ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದನೇ. ಇವತ್ತಿನ ಡೇ ಬಂದು ಶುಕ್ರವಾರದ ವ್ಲಾಗ್ ಇದಾಗಿರುತ್ತೆ. ಶುಕ್ರವಾರ ಮಗು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅಣ್ಣ ಫ್ಯಾಮಿಲಿ ನಾವು ಎಲ್ಲರೂ ಮಾತಾಡ್ಕೊಂಡಿದ್ವಿ. ಅಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಮಗುಗೆ ಅಮ್ಮ ಥರ ಆಗಿದೆ, ಅದು ಚಿಕನ್ ಪಾಕ್ಸ್ ಅಂತಲೂ ಕೂಡ ಕರೀತಾರೆ. ಬಟ್ ಕೆಲವೊಬ್ಬರು ಒಂದೊಂದು ಒಪಿನಿಯನ್ ಕೊಟ್ಟಿದ್ರಿ, ಅದು ಹಾಗೆ ಹೀಗೆ ಅಂತ. ಬಟ್ ನಮ್ಮ ಮನೇಲಿ ಏನಂದರೆ ನಮ್ಮಮ್ಮ ಆಗ್ಬೋದು ಅಥವಾ ನಮ್ಮ ಅಜ್ಜಿಯವರೆಲ್ಲ ಇದ್ದಾಗೆಲ್ಲ ಅವರು ಅದೇ ಥರನೇ ಹೇಳ್ಕೊಂಡು ಬರ್ತಾ ಇದ್ದಿದ್ದಂಥದ್ದು. ಈ ಥರ ಮಕ್ಳಿಗೇನಾದರೂ ಆದರೆ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿ ಮೊಸರನ್ನೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ವಿ. 3 ದಿನ ಇಲ್ಲ 5 ದಿನ ಈ ಥರದ್ದು ದಿನಗಳು ಲೆಕ್ಕ ಹಾಕ್ಕೊಂಡು ಹೋಗುವಂಥದ್ದಿತ್ತು. ಅದಕ್ಕೆ ಅದು ಏನೇ ಮಕ್ಕಳಿಗೆ ಆಗಿದ್ರು, ನಾವೇನೇ ಒಂದು ಔಷಧಿ ಅಥವಾ ಡಾಕ್ಟ್ರ್ ಹತ್ರ ಏನೇ ತೋರಿಸಿದ್ರು, ಒಂದು ದೇವರು ಅನ್ನೋ ನಂಬಿಕೆ ಎಲ್ಲರಲ್ಲೂ ಇದ್ದೇ ಇರುತ್ತೆ ಅಲ್ವಾ, ಅದೊಂದು ಮಾಡಿಸ್ಕೊಂಬಂದ್ಬಿಡೋಣ ಅನ್ನೋದೊಂದು ತಲೆಯಲ್ಲಿತ್ತು. ಹಾಗಾಗಿ ಅಣ್ಣ ಎಲ್ಲ ಹೇಳಿದರು ಬೆಳಗ್ಗೆನೇ ಬರ್ತೀನಿ, ಬೆಳಗ್ಗೆನೇ ಹೊರಟ್ಬಿಡೋಣ ಅಂತ. ಜೊತೆಗೆ ಚೈತನ್ಯಂಗೆ ಇವತ್ತು ಸ್ಕೂಲಿಂದ 1 ಡೇ ಟ್ರಿಪ್ಪು ಕೂಡ ಇತ್ತು. ಅವಳಿಗೂ 6:30ಗೆ ಇವತ್ತು ಮನೆಯಿಂದ ಹೊರಡಬೇಕಾಗಿತ್ತು. ಇನ್ನು ಸಂಜೆ ಬರೋದು 6:30 ಇತ್ತು. ಅದಕ್ಕೆ ಓಕೆ ಚಿಂಟುನು ಸ್ಕೂಲಿಗೆ ಬಿಟ್ಬಿಟ್ಟು ಒಂದು 8:30 ಅಷ್ಟರಲ್ಲೆಲ್ಲ ನಾವು ಮಾತ್ರ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದು. ಬಟ್ ಅದು ನಮ್ಮಣ್ಣ ಎಲ್ಲ ಬಂದಮೇಲೆ ಚಿಂಟು ಸ್ಕೂಲಿಗೆ ಹೋಗೋದೇ ಮಿಸ್ ಆಯಿತು. ಬಟ್ ಅವ್ನು ರೆಡಿಯಾಗಿದ್ದ. ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಬೇಗ ಪಟ ಪಟ ಅಂತ ಹೇಳಿ ಮುಗಿಸ್ಕೊಂಡೆ. ಆಲ್ಮೋಸ್ಟ್ ಆಲ್ ನಂದು ಎವ್ರಿ ಡೇ ರೊಟೀನ್ ಬೆಳಗ್ಗೆ ಹೊತ್ತು ಹೀಗೆ ಇರುತ್ತೆ. ಯಾಕಂದರೆ ನಾನು 4:50ಕ್ಕೆಲ್ಲ ಎದ್ದೊಳ್ತೀನಿ. ಒಂದು 10ರಿಂದ 15 ನಿಮಿಷ ಎದ್ದು ಸ್ವಲ್ಪ ಹೊತ್ತು ಕೂತಿರೋವಂಥದ್ದು, ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋವಂಥದ್ದು. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಇಡೀ ಮನೆಯೆಲ್ಲ ಗುಡಿಸಿ ಒರೆಸ್ಬಿಟ್ಟು ಹೊರಗಡೆ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಅಥವಾ ಗಿಡಕ್ಕೆ ನೀರೇನಾದರೂ ಹಾಕೋದಿದ್ರೆ ನಾನೇ ಕೆಲವೊಂದು ಟೈಮಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಮಕ್ಳ ಕೈಲಿ ನೀರು ಹಾಕಿಸ್ತೀನಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ವಾರ್ಮಪ್ ಥರ ಬಾಡಿಗೆ ಸಣ್ಣ ಪುಟ್ಟ ಎಕ್ಸಸೈಸ್ ಮುಗಿಸ್ಕೊಂಡು ಒಂದು 6 ಗಂಟೆ ಆಗುತ್ತೆ. ಇಷ್ಟೆಲ್ಲ ಕೆಲಸ ನಾನು ಮುಗಿಸೋಷ್ಟರಲ್ಲಿ 6 ಗಂಟೆ ಆಗೋಗುತ್ತೆ. ಆ ನಂತರ ಒಂದು 6 to 6:30 ಅಥವಾ 6:45, ಒಂದು 45 ಮಿನಿಟ್ಸ್ ಆದರೂ ಕೂಡ ವಾಕಿಂಗ್ ಹೋಗ್ತೀನಿ. ಮಳೆ ಎಲ್ಲ ಏನಾದರೂ ಇತ್ತು ಅಂತಂದರೆ ಆವಾಗ ವಾಕಿಂಗ್ ಎಲ್ಲ ಏನೂ ಹೋಗಲ್ಲ. ಮನೇಲೇ ಸ್ವಲ್ಪ ಎಕ್ಸಸೈಸ್ ನಾನು ಏನು ಮಾಡ್ತೀನಿ, ಒಂದು 15 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಏನು ವಾರ್ಮಪ್ ಮಾಡ್ತೀನಿ, ಅದನ್ನು ಒಂದು ಅರ್ಧ ಗಂಟೆವರೆಗೂ ಟೈಮ್ ತೊಗೊಂಡು ಮನೇಲೇ ಮಾಡ್ಕೊಳ್ಳೋಂಥದ್ದು ಆಗೋಗ್ಬಿಡುತ್ತೆ. ಕೆಲವೊಂದು ಟೈಮಲ್ಲಿ ಏನಾದರೂ ಬೆಳಿಗ್ಗೆ ಹೊತ್ತು ಒಂದು ಸ್ವಲ್ಪ ಎದ್ದೊಳೋದು ಲೇಟ್ ಆಯಿತು ಅಂತಂದರೆ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ವಾಕಿಂಗ್ ಹೋಗುವಂಥದ್ದಿರುತ್ತೆ. ಈ ಥರ ಬೆಳಗ್ಗೆ ಹೊತ್ತು ಆಲ್ಮೋಸ್ಟ್ ಆಲ್ ನನ್ನ ರೊಟೀನ್ಸ್ ಇರುತ್ತೆ. ಬಟ್ ಬೆಳಗ್ಗೆ ಹೊತ್ತು ನಾವು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಟೈಮು ಬೇಗ ಹೊರ್ಟೋಗ್ಬಿಡುತ್ತೆ, ಕೆಲಸಗಳಾಗಲ್ಲ ಅನ್ನೋ ಒಂದು ಕಾರಣಕ್ಕಷ್ಟೇ ನಾನು ಬೆಳಗ್ಗೆ ಹೊತ್ತು ಇಷ್ಟೆಲ್ಲ ಕೆಲಸನ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಹೋಗೋದಿಲ್ಲ. ಬೇಗ ಬೇಗ ಕೆಲಸ ಮಾಡೋಣ, ಯಾಕಂದರೆ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟ್ರಲ್ಲಿ ಅವ್ರು ಪೂಜೆ ಮಾಡಿ ಹೋಗಬೇಕು, ಅವರು ಪೂಜೆ ಮಾಡಿ ಮುಗಿಸಿ ಹೋಗೋಷ್ಟ್ರಲ್ಲಿ ನನ್ನ ಕೆಲಸ ಮನೇಲಿ ಏನಿರುತ್ತೆ ಅಷ್ಟು ಮುಗಿಸ್ಕೋಬೇಕಾಗತ್ತೆ ಅನ್ನೋ ಒಂದು ಕಾರಣಕ್ಕೆ ಆದಷ್ಟು ನಾನು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ವೀಡಿಯೋಸ್ನ ಶುರು ಮಾಡೋದಿರತ್ತೆ.
ಇವತ್ತು ಚೈತನ್ಯನಿಗೆ ಕೂಡ ಸಾಗರ್ ಜಡೆ ಹಾಕಿ ಕಳಿಸ್ಬೇಕಾಗಿತ್ತು. ಎರಡು ಜಡೆ ಎಲ್ಲ ಏನು ಹಾಕೋಂಗಿರಲಿಲ್ಲ. ಅಂದರೆ ಫ್ರೆಂಚ್ ಫ್ಲ್ಯಾಟ್ ಹೇರ್ ಸ್ಟೈಲ್ ಅಂತಾರಲ್ಲ, ಆ ಥರದ್ದು ಒಂದು ಸಾಗರ್ ಜಡೆ ಹಾಕಿ ಕಳಿಸ್ಬೇಕಾಗಿತ್ತು. ಈ ಉದ್ದ ಕೂದಲಿರೋರಿಗೆ ಏನಂತಂದರೆ ಹಿಂಸೆ ಒಂದು ಸಿಕ್ಕು ತೆಗಿಯೋದು. ನಮ್ಮ ಚೈತನ್ಯಂಗಂತೂ ಸಖತ್ತು ಸಿಕ್ಕಾಗುತ್ತೆ. ಅವಳಿಗೆ ಈಗ ಜಸ್ಟು ಎಲ್ಲ ಸಿಕ್ಕೆಲ್ಲ ತೊಗೊಂಬಂದಿರ್ತಾಳೆ, ಬಟ್ ಜಡೆ ಎಣೆಯೋಷ್ಟ್ರಲ್ಲಿ ಮತ್ತೆ ಸಿಕ್ಕಾಗ್ತಾ ಇರುತ್ತೆ. ಆ ಒಂದು ಹಿಂಸೆಯಲ್ಲಿ ಅವಳಿಗೆ ತಲೆ ಬಾಚೋದು ಸ್ವಲ್ಪ ನನಗೂ ಕೂಡ ಕಷ್ಟ ಆಗುತ್ತೆ, ಅವಳಿಗೂ ಕಷ್ಟ.
ಬಾಗ ನೋಡಿ ಎದ್ಲೆ.
ಟೈಮ್ ಆಯ್ತಾ ಬಂತು. ಈಗ ನಾನೆಲ್ಲ ರೆಡಿ ಮಾಡಿದ್ದೀನಿ. ದೇವ್ರ ಮನೆಯಲ್ಲಿ ಸ್ನಾನ ಮಾಡಿ ಹೋಗಿ ನಮ್ಮ ಚಿಂಟು ಇವಾಗ
ಎಂಟು ಇಷ್ಟು ಬೇಗ ರೆಡಿ ಆದ್ನಾ?
ಪೂಜೆ ಮಾಡಬೇಕು ಅಷ್ಟೇ. ಓ ಪೂಜೆ ಮಾಡು ಚೆರಿ.
ಅವಳು ನೋಡ್ತಿಲ್ಲ.
ಕತ್ರಗುಪ್ಪೆ ಹತ್ರ ಇದ್ದಾರಂತೆ ಚರಿ.
ಕತ್ತರ್ಗುಪ್ಪೆ ಅಂದ್ರೆ ಎಲ್ಲಿದೆ?
ಇವಾಗ ನಮ್ಮ ಚೆರಿ ಎಷ್ಟು ಕೂಗಿದ್ರು ಎದೊಳ್ತಾ ಫ್ರೆಂಡ್ಸ್. ಹಂಗಾಗಿ ಅವ್ಳು ಮಲಗಿದ್ರೆ ಹಂಗೆ ಬಂದು ಅವರಪ್ಪ ಎತ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ. ಬೇಗ ಎದ್ದು ಸ್ನಾನ ಮಾಡ್ಕೊಂಡ್ರೆ ನಮ್ಮ ಜೊತೆ ದೇವಸ್ಥಾನಕ್ಕೆ ಬರ್ತಾಳೆ ನಮ್ಮ ಚೆರಿ, ಇಲ್ಲ ಅಂತಂದ್ರೆ ಹಂಗೆ.
ಬಾಯ್ ಬಾಯ್ ಟಾಟಾ.
ಹಾಂ,
ಮನೆ ಕತ್ತರ್ಗುಪ್ಪೆ ಅಂದ್ರೆ ಎಲ್ಲಿದೆ ಅದು?
ನೀನು ಬಟ್ಟೆ ಹಾಕೊಳ್ಳೋ ಮಾರಾಯ, ನೀನು ಯೂನಿಫಾರ್ಮ್ ಹಾಕೊಳ್ಳೋ. ಕತ್ರಗುಪ್ಪೆ ಎಲ್ಲಿದೆ ಅಂತ ಅಷ್ಟು ಸರಿ ಓಡಾಡ್ತೀವಿ. ನಮ್ದು Kamakhya Katriguppe Deve Gowda petrol bunk straight. ಊರಿಗೆ ಹೋಗ್ಬೇಕಾದ್ರೆ ಎಷ್ಟು ಸರಿ ಹೋಗಿರೋದು.
ಅಲ್ಲ, ಓಕೆ ಓಕೆ ಓಕೆ.
ಹಾ, ಏನ್ ಗೊತ್ತಾ? ಓಕೆ ಓಕೆ,
ನಮ್ಮ ಅಕ್ಕಂದು ನಾನು ಯಾಕೆ ಹಾಕೊಂತ ಇದ್ದೀನಿ?
ನಿಂದೆ ಅಲ್ವೇನದು?
ಇಲ್ಲ, ನಮ್ಮ ಅಕ್ಕಂದು.
ಪಾಕೆಟ್ ಇದೆಯಾ ಅಲ್ಲಿ? ಪಾಕೆಟ್ ಇಲ್ಲ.
ಪಾಕೆಟ್ ಇಲ್ಲ.
ಸರಿ ಓಡ್.
ಏ, ಇವಾಗ ನೋಡಿ ಅಲ್ಲಿ ಬಂದು
Hi, good morning, good morning. ನಮ್ಮ ಚರಿ ಮಲಗಿದ್ರೆ ಈಗ ಹಾಗೆ ಬಂದು ಅವರಪ್ಪ ಎತ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಇವಾಗ ಅವ್ರು ಮಲ್ಕೊಳ್ಳಲ್ಲ ಅಲ್ವಾ? ಅಲ್ಲ ಬಂಗಾರಿ, ಮುದ್ದು ಬಂಗಾರಿ ಇದು, ಅವ್ರ ಬಂಗಾರಿ ಇದು, ಮುದ್ದು ಬಂಗಾರಿ ಇದು. ಹಾಂ, ನೀನು ನಿದ್ದೆ ಮಾಡ್ತಾ ಇದೀಯ ಆಗಿಂದ. ಪಾಪ ಬಂದು ಎತ್ಕೊಂಡು ಹೋಗ್ತೀನಿ ಅಂದರು. ಪಪ್ಪ ಇವಾಗ ಬಂದು ಎತ್ಕೊಂಡು ಹೋಗ್ತೀನಿ ಅಂದರು. ಹೋಗ್ತೀಯಾ? ಹ್ಞೂ, ಪುಸಿಕೇಟ್ ತಂದಿದ್ದಾರಂತೆ, ಪುಸಿಕೇಟ್
ಮಿಯಾವ್ ಮಿಯಾವ್ ತಂದಿದ್ದಾರಂತೆ.
ನಿಂಗೆ ಅಂತ.
ಸುಳ್ಳು ಅದು ಗೊತ್ತವಳಿಗೆ.
ಹಾ, ಹೋಗಲ್ಲವ? ನಿಮ್ಮ ಮಾವನ ಹತ್ರನೇ ಶಾಖ ಕುತ್ಕೊಂಡು ಶಾಖ ಕೊಟ್ಕೊಂಡು ಕೋಳಿ ಮರಿ ಥರ ಕೂತಿರವ. ಹಾಂ, ನಿಮ್ಮ ಮಾವ ಶಾಖ ಕೊಡ್ತಾರೆ ನಿಂಗೆ ಬಿಸಿ ಬಿಸಿಯಾಗಿ. ಏ ಬಂಗಾರಿ, ಬಂಗಾರಿ, ಮುದ್ದು ಬಂಗಾರಿ, ಈಗ ಬೇಗ ಔಷಧಿ ಎಲ್ಲ ಹಚ್ಕೊಂಡು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ.
ಟೀಸರ್ ಆ ಕಡೆ ಆನ್ ಮಾಡಿದ್ದೀರಾ?
ಹ್ಞೂ, ಯಾರದು? ಯಾರದು ಇಷ್ಟೊಂದು ಸುಂದರವಾಗಿ ಕಾಣಿಸಿರೋದು ಯಾರದು? ನಾನು ಬೆಳಗ್ಗೆನೇ ಎದ್ದು ಕಸ ಗುಡಿಸಿ ಒರೆಸಿ ಅಕ್ಕ ಸ್ಕೂಲಿಗೆ ಕಳಿಸಿ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ಎಷ್ಟು ಕೂಗೋದು ನಿಮ್ಮನ್ನು, ಎಷ್ಟು ಕೂಗೋದು.
ಅಲ್ಲೇ ನಿಂತ್ಕೊಂಡಿದ್ದಾರೆ.
ನಾನು ಒಬ್ಳೆ.
ಹೌದಾ? ನಿಮ್ಮ ಮಾವ ಮಲ್ಸ್ಕೊಂಡು ಮಲ್ಕೊಂಡಿದ್ದಾರಾ? ಎದೊಳ್ತಾ ಇಲ್ಲ. ಮಾವಂಗ್ ಹೊಡಿಯೋ ನೀರು. ನಿಮ್ಮ ಮಾವನೇ ಬೇಕು ಅಂತ ಮಲಗಿಸ್ಬಿಟ್ಟು ಮಗುನ ನಿನ್ನೇನು ಎದೊಳ್ತಿಲ್ಲ ಅಂತಿದ್ದಾರಲ್ಲವಾ ಮಗಳು, ಅಲ್ವಾ? ಹ್ಞೂ, ಆಯಿತು, ಇವಾಗ ಹೋಗಿ ನಾವು ಮಾಡಪ್ಪ, ದೀಪ ಹಚ್ಚಪ್ಪ.
ಪೂಜೆ ಮಾಡ್ದಮ್ಮ.
ಬಂದೆ ನಾನು, ನಮಸ್ಕಾರ ಮಾಡ್ತೀನಿ. ಸರಿ, ಮಗ ಸ್ನಾನ ಮಾಡಿಸ್ಬಿಟ್ಟು ಬರ್ತೀನಿ.
ಹಂಗಂದ್ರೆ ವೇಟ್ ಮಾಡ್ಲಾ? ದೀಪ ಹಚ್ಚಿರ್ತೀನಿ ನಮ್ಮ ಜೊತೆಗೆ.
ಬೇಡಮ್ಮ, ಮಾಡಿ ಮಾಡಿ, ನಿನ್ನ ಪೂಜೆ ನಿನ್ ಪಾಡ್ ನೀನು ಮಾಡಿರು. ನಿನ್ನ ಪಾಡಿಗೆ ನೀನು ಪೂಜೆ ಮಾಡಿರು.
ಲೋಕವೇ
ಇವತ್ತು ಬೆಳಗ್ಗೆ ಒಂದು ತಿಂಡಿ ಪುಳಿಯೋಗರೆ ಮಾಡಿಬಿಟ್ಟು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಈ ಚಳಿ ಉಬ್ಬಿರಲಿಲ್ಲ. ಬಟ್ ಆದರೂ ನಾನು ಪರವಾಗಿಲ್ಲ ಒಂದು ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಮಾಡಿದ್ರಾಯಿತು ಅಂತ ಹೇಳಿ ಮಾಡೋಕ್ಕೆ ಟ್ರೈ ಮಾಡಿದೆ. ಆದರೂ ಯಾಕೋ ಗೊತ್ತಿಲ್ಲ, ಇಡ್ಲಿ ಚೆನ್ನಾಗಿ ಆಗಲಿಲ್ಲ. ಕೆಲವು ಟೈಮಲ್ಲಿ ಈ ಥಂಡಿ ವಾತಾವರಣ ಇದ್ದಾಗ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿಲ್ಲ ಅಂತ ಅಂದರೆ, ಅದು ಹುಳಿ ಬಂದಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಇಡ್ಲಿ ಆಗೋದಿಲ್ಲ. ದೋಸೆ ಒಂದು ಪಕ್ಷ ಮಾಡ್ಬೋದು, ಬಟ್ ಇಡ್ಲಿ ಮಾಡೋದು ಸ್ವಲ್ಪ ಕಷ್ಟ. ನಾನು ಹಾಗೂ ಒಂದು ಸ್ವಲ್ಪ ಪ್ರಯತ್ನ ಪಟ್ಟೆ, ಅದು ಯಾಕೋ ಸರಿಯಾಗಿ ಇಡ್ಲಿ ಆಗಲಿಲ್ಲ. ಓಕೆ, ಹೆಂಗೋ ಪುಳಿಯೋಗರೆ ಗೊಜ್ಜು ಮತ್ತು ರೈಸ್ ಮಾಡಿದರೆ ಅದನ್ನಾದರೂ ತಿನ್ಕೊತಾರೆ, ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ. ಯಾಕಂದರೆ ದೇವಸ್ಥಾನಕ್ಕೆ ಹೋದರೆ ಗೊತ್ತಿರುತ್ತೆ ಎಷ್ಟು ಲೇಟ್ ಆಗುತ್ತೆ ಏನು ಅಂತ. ಇಲ್ಲಿಂದ ಮೆಜೆಸ್ಟಿಕ್ವರೆಗೂ ಹೋಗಬೇಕಲ್ವ, ಅದಕ್ಕೆ ನಾವೆಲ್ಲ ತಿಂಡಿ ತಿನ್ಕೊಂಡೆ ಹೋಗ್ಬಿಡೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವು. ಅಮ್ಮಂಗೆ ಹೇಳಿದ್ವಿ, ರೆಡಿಯಾಗಿರುಮ್ಮ ನೀನು, ಬಂದು ನಾವು ಕರ್ಕೊಂಡು ಹಾಗೆ ಹೋಗ್ತೀವಿ ಅಂತ. ಇಲ್ಲಿಂದ ನಾವು ಅಣ್ಣ ಎಲ್ಲ ಬಂದರು. ಬಂದಮೇಲೆ ಎಲ್ಲರೂ ತಿಂಡಿ ತಿಂದು ಅಮ್ಮ ಮನೆ ಹತ್ರ ಹೋಗಿ ಅಮ್ಮನ ಕರ್ಕೊಂಡು ಹೋಗಿದ್ದು. ಬಟ್ ಅಮ್ಮ ತಿಂಡಿ ತಿಂದಿರಲಿಲ್ಲ. ನಾನೇನು ಮಾಡಿದೆ, ಅಮ್ಮನಿಗೆ ಒಂದು ಬಾಕ್ಸಲ್ಲಿ ಹಾಕ್ಕೊಂಡೆ ತಿಂಡಿನ. ಮತ್ತು ಮನೆಯವ್ರಿಗೂ ಕೂಡ ಹೇಳಿದೆ, ಅವರು ತಿಂಡಿ ತಿಂದಿರಲಿಲ್ಲ, ನೀವು ತಿಂಡಿ ಮಾಡ್ಕೊಂಬಿಡ್ತೀರಾ ಅಥವಾ ನಿಮ್ಗೇನಾದರೂ ಬಾಕ್ಸಲ್ಲಿ ಇಟ್ಕೊಳ್ಳ, ಕಾರಲ್ಲಿ ಏನಾದರೂ ತಿಂತೀರಾ ಅಂತ. ಅವ್ರು ನೋಡಿದರೆ ನನಗೇನು ಬೇಡ, ದೇವಸ್ಥಾನಕ್ಕೆ ಹೋಗದೆ ಹೇಗೆ ತಿಂಡಿ ತಿನ್ನೋದು, ಅಥವಾ ದೇವಸ್ಥಾನದಿಂದ ಮುಗಿಸ್ಕೊಂಡು ಸೀದಾ ಮನೆಗೆ ಬರ್ತೀವಲ್ವ, ಮನೆಗೆ ಬಂದು ತಿಂಡಿ ತಿಂದ್ರಾಯ್ತು, ನನಗೇನು ಬೇಡ, ನಿಮ್ಮ ಅಮ್ಮಂಗೆ ಬೇಕಾದರೆ ಇಟ್ಕೋ ಅಂತ ಅಂದರು.
ಬಾ ಇದು.
ಇಲ್ಲಿ
ಆ ಮಿಯಾವ್ ಮಿಯಾವ್ ಇದೆ. ನೀನು ಪಾರ್ಥಣ್ಣ ಆಟ ಆಡೋಣಂತೆ ಹೋಗಿ.
ಬಾಮ. ನೀವು ಆಟಾಡ್ಸೋ ಹೋಗಿ ಪಾರ್ಥ ಇರ್ತಾನೆ ಅಲ್ವಾ ಪಾರ್ಥ? ಬಾ ಸರಿ, ನೀನು
ಬಾಯ್ ಮಗಳು, ಬಾಯ್. ಹೊಸ ಜೀಪು, ಕಾರು ಎಲ್ಲ ಇದೆ.
ಹಾ, ಹೋಗು.
ಡೈರಿ ಮಿಲ್ಕ್, ಚಾಕ್ಲೇಟ್, ಲಾಲಿಪಾಪ್.
ಆಯ್ತು, ಬಾಯ್ ಬಾಯ್ ಬಾಯ್.
ಬಾಯ್ ವಾ.
ಬಾಯ್ ಬಾಯ್. ಏ, ಮಿಯಾವ್ ಮಿಯಾವ್ ಜೊತೆ
ಚಪ್ಲಿ ಎತ್ಕೊಂಡಿಲ್ಲ ಅದ್ರದ್ದು, ಚಪ್ಲಿ ಚಪ್ಲಿ. ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್.
ಹಬ್ಬ. ಇವಾಗ ಎಲ್ಲರೂ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಮ್ಮ ಚರಿಮ ನಾವು ಬರೋದಿಲ್ಲ ಅಂತೇಳಿ ಫುಲ್ ಅಳಕ್ಕೆ ಶುರು ಮಾಡಿದೆ. ಸಮಾಧಾನ ಮಾಡಿ ಇವಾಗ ಹೊರಟಿರೋದು.
ನಮ್ಮ ಚೆರಿ ಮರಿಗೆ ನಾವೆಲ್ಲ ಅವಳನ್ನು ಬಿಟ್ಟು ಹೋಗ್ತಾ ಇದ್ದೀವೋ ಅಥವಾ ಅವಳನ್ನ ಅವ್ರ ಮನೆಗೆ ವಾಪಸ್ ಕಳಿಸ್ಬಿಡ್ತಾ ಇದ್ದೀವಿ ಅಂತ ಫುಲ್ ಅಳೋದಕ್ಕೆ ಶುರು ಮಾಡ್ತು. ಬಟ್ ಅದು ಕೆಳಗಡೆ ಬರ್ತಾ ಇದ್ದಂಗೆ ನೆಕ್ಸ್ಟು ಅಳ್ತಾ ಇರೋದಲ್ಲಿ ಅವ್ರ ಅಣ್ಣನಿಗೋಸ್ಕರ, ಅಂದರೆ ಅಣ್ಣನ ಮುಂದೆ ಕೂತ್ಕೊಂಡು ನಾನು ನೀನು ಜೊತೇಲಿ ಕೂತ್ಕೊಂಡು ಹೋಗೋಣ, ಮಾವ ಬೇಡ ಅಂತ. ಅವಳಿಗೆ ಆಲ್ರೆಡಿ ಮಾವ ಬಾಯ್ ನೀನು ಹೊರಡು ಮನೆಗೆ ಅಂದಿದ್ದಕ್ಕೆ ಮಾವನ ಮೇಲೆ ತುಂಬ ಕೋಪ ಬಂದ್ಬಿಡ್ತು. ಎಷ್ಟು ಬೇಗ ಮಕ್ಕಳು ಕೋಪ ಮಾಡ್ಕೊತಾರೆ, ಎಷ್ಟು ಬೇಗ ನಗ್ತಾ ಇರ್ತಾರೆ, ಎಷ್ಟು ಬೇಜಾರು ಮಾಡ್ಕೊಳ್ತಾರೆ, ಒಂದು ಚೂರು ಗೊತ್ತಾಗೋದಿಲ್ಲ. ನಮ್ಮ ಚೆರಿ ಮರಿ ಅಂತೂ ಯಾವ ಟೈಮಲ್ಲಿ ಹೆಂಗೆ ಬದಲಾಗುತ್ತೆ ಅನ್ನೋದೇ ಅರ್ಥ ಆಗೋದಿಲ್ಲ. ಒನ್ ಟೈಮ್ ಮಾವ ಅಂತ ಹೇಳುತ್ತೆ, ಇನ್ನೊಂದು ಟೈಮ್ ಪಾರ್ಥ ಅಂತ ಹೇಳುತ್ತೆ, ಇನ್ನೊಂದು ಸರಿ ಇಲ್ಲ ಅತ್ತೆ ನಂಗೆ ನೀವಂದರೆ ಇಷ್ಟ ಅನ್ನತ್ತೆ. ಒಟ್ನಲ್ಲಿ ಮಕ್ಕಳಿಗೆ ಮೂಡ್ ಅನ್ನೋದೇನಿದೆ ಅಥವಾ ಅವರ ಒಂದು ಮುದ್ದು ಪ್ರೀತಿ ಅನ್ನೋದು ಅಪ್ಸ್ ಆ್ಯಂಡ್ ಡೌನ್ ಅನ್ನೋ ಥರ ಯಾವ ಟೈಮಲ್ಲಿ ಹೆಂಗೆ ಚೇಂಜ್ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವಾಗ ಅವ್ರ ಅಣ್ಣ ಅವಳ ಜೊತೆ ಕೂತ್ಕೋಬೇಕು ಅಂತ ಅಲ್ಲಿ ಅಳಕ್ಕೆ ಶುರು ಮಾಡಿದ್ಲು. ಇನ್ನು ನಾವು ಅಮ್ಮ ಮನೆಗೆ ಬೇರೆ ಹೋಗಬೇಕಿತ್ತು, ಅಲ್ಲಿಂದ ಅಮ್ಮನ ಕರ್ಕೊಂಡು ಹೋಗೋದಿತ್ತು. ಹಾಗಾಗಿ ಸರಿ ಆಯಿತು ಪಾರ್ಥ, ನೀನು ನಿನ್ನ ತಂಗಿ ಇಬ್ಬರು ಮುಂದೆನೇ ಕೂತ್ಕೊಳ್ಳಿ, ಮಾವ ಹಿಂದೆನೇ ಕೂತ್ಕೊತಾರೆ ಅಂತ ಹೇಳಿ ಅವರಿಬ್ಬರನ್ನ ಮುಂದೆ ಕೂರಿಸಿದ್ದತ್ತು. ಇಲ್ಲಿ ನೋಡಿ ಎಷ್ಟು ಅಳ್ತಾ ಇದ್ದಾಳೆ ಅವ್ರ ಅಣ್ಣನಿಗೋಸ್ಕರ ಅಂತ. ಅವಳು ಒಂಥರ ಮಿಸ್ ಮಾಡ್ಕೊಂಡಂಗೆ ಅನಿಸ್ಬಿಟ್ಟಿತ್ತು. ಈಗ ಒಂದು ವಾರದಿಂದ ನಮ್ಮ ಮನೆಯಲ್ಲೇ ಇದ್ದು ಇದ್ದು ಇವಾಗ ನಾವು ಅವಳಿಗೆ ಬೋರ್ ಅಂತ ಅನಿಸ್ಬಿಟ್ಟಿದೆ. ಇವಾಗ ಏನಿದ್ರು ಅವ್ರ ಅಣ್ಣ ಅವರಪ್ಪ ಅಮ್ಮ ಅನ್ನೋ ಥರ ಮುದ್ದು ಪ್ರೀತಿ ಅನ್ನೋ ಥರ ಆಗ್ಬಿಟ್ಟಿದೆ. ಮಕ್ಳಿಗೆ ಒಟ್ಟಿನಲ್ಲಿ ಎಲ್ಲಿರ್ತಾರೋ ಅಲ್ಲಿ ಅವರಿಗೆ ಬೋರ್ ಆದರೆ ಹೊಸಬ್ರು ನೋಡಿದ ತಕ್ಷಣ ಆಸೆ ಪಡ್ತಾರೆ, ಪ್ರೀತಿ ಪಡ್ತಾರೆ ಅಂತಾರಲ್ಲ ಆ ಥರ. ಬಟ್ ಆದರೂ ನಮ್ಮ ಚರಿ ಮರಿಗೆ ನಮ್ಮ ಮನೆಯವ್ರಂದರೆ ಅವ್ರ ಮಾವ ಅಂದರೆ ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟ. ನನ್ನನ್ನು ನಿಜವಾಗ್ಲೂ ಅವಳು ಮಾತಾಡೋಕ್ಕೆ ಇಷ್ಟನೇ ಪಡೋದಿಲ್ಲ. ಈಗಲೂ ಕಾಲ್ ಮಾಡಿದ್ರು ಕೂಡ ಮಾವ ಇದ್ದಾರಾ, ಮಾವಂಗೆ ಕೊಡಿ ಅಂತಲೇ ಕೇಳೋದು. ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟನೇ ಪಡೋದಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಯಾರು ಅದು ಅಪರೂಪಕ್ಕೆ ಸಿಗೋರ ಮೇಲೆ ಪ್ರೀತಿ ಜಾಸ್ತಿ ಅಂತಾರಲ್ಲ, ಹಾಗೆ ನಮ್ಮ ಚರಿ ಮರಿಗೆ ಯಾವಾಗಲೂ ಜೊತೆಗಿರೋರ್ಗಿಂತ ಅಪರೂಪಕ್ಕೆ ಸಿಗೋರ್ನೇ ಪ್ರೀತಿ ಜಾಸ್ತಿ. ಓಕೆ, ಈಗ ಫೈನಲಿ ನಾವು ಮೆಜೆಸ್ಟಿಕ್ ಹತ್ರ ಇರುವಂಥ ಅಣ್ಣಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಂತೂ ಹಬ್ಬ ಎಷ್ಟು ಜನ ರಶ್ಶು ಅಂದರೆ ನಾವು ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಜನ ತುಂಬೋಗ್ಬಿಟ್ಟಿದ್ರು. ಜೊತೆಗೆ ನಾನು ಇದೇ ಫಸ್ಟ್ ಟೈಮ್ ಇಷ್ಟು ಅಣ್ಣಮ್ಮ ದೇವ್ರನ್ನ ಒಟ್ಟಿಗೆ ನೋಡಿದಂಥದ್ದು. ಯಾಕಂದರೆ ನಾನು ಬಂದಿದ್ದಿದ್ದು ಒಂದೇ ಸರಿ, ಚಿಂಟುಗೆ ಅಮ್ಮ ಆದಾಗ, ಚೈತನ್ಯಂಗಾದಾಗ ನಾವು ಕುಮಾರಸ್ವಾಮಿ ಲೇಔಟಲ್ಲೇ ಅಣ್ಣಮ್ಮ ದೇವರನ್ನ ಕೂರಿಸಿದ್ರು. ಅಲ್ಲೇ ಪೂಜೆ ಮಾಡಿಸ್ಕೊಂಡು ಮೊಸರನ್ನ ಎಲ್ಲ ಕೊಟ್ಟು ಪೂಜೆ ಮುಗಿಸ್ಕೊ ಬಂದಿದ್ವಿ. ಚಿಂಟುಗಾದಾಗ ಮಾತ್ರ ಅಂದರೆ ಸುಮಾರು ಅವನಿಗೂ ಸೇಮ್ ಇದೇ ಏಜಲ್ಲೇ ಒಂದು 2ರಿಂದ 3 ವರ್ಷ ಈ ಏಜಲ್ಲೇ ಇದೇ ಥರ ಆಗಿತ್ತು. ಆ ಟೈಮಲ್ಲಿ ಇದು ಬಂದಿದ್ದಕ್ಕೆ ಇವಾಗ ಮತ್ತೆ ನಾವು ನಮ್ಮ ಚರಿ ಮರಿಗೆ ಬಂದಿದ್ದೀವಿ. ಇಲ್ಲಂತೂ ಬಂದರೆ ಕಣ್ಣು ತುಂಬುವಷ್ಟು ಅಣ್ಣಮ್ಮ ದೇವಿಗಳು ಅಷ್ಟೂ ದೇವ್ರುಗಳಿದ್ವು. ಎಷ್ಟು ದೇವ್ರುಗಳಿಗೆ ಅಲಂಕಾರ ಮಾಡ್ತಾಯಿದ್ರು, ರೆಡಿ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಕೂರಿಸುವಂಥ ಪ್ರತಿಯೊಂದು ಅಣ್ಣಮ್ಮ ದೇವರು ಏನಿದೆ ಪ್ರತಿ ದೇವ್ರನ್ನೂ ಕೂಡ ಈ ದೇವಸ್ಥಾನದಲ್ಲೇ ಅಲಂಕಾರ ಮಾಡಿ ಇಲ್ಲಿಂದನೇ ತೊಗೊಂಬರೋದಂತೆ. ನನಗೆ ನಿಜವಾಗ್ಲೂ ಇದು ಗೊತ್ತಿರಲಿಲ್ಲ, ಅಣ್ಣಮ್ಮ ದೇವರು ಕರ್ಕೊಂಬರೋದು ಹೇಗೆ ಅಂತ, ಹೆಂಗೆ ಕರ್ಕೊಂಬರ್ತಾರೆ, ಹೆಂಗೆ ರೆಡಿ ಮಾಡ್ತಾರೆ, ಇವೆಲ್ಲನೂ ಕೂಡ ಇಲ್ಲಿಗೆ ಬಂದಾಗಲೇ ನೋಡಿದಾಗೆ ನನಗೆ ಒಂಥರ ಶಾಕ್ ಆದಂಗೆ ಆಯಿತು. ಯಾಕಂದರೆ ನಾವು ದೇವಸ್ಥಾನದಲ್ಲಿ ಒಬ್ಬರು ದೇವ್ರನ್ನ ಅಲಂಕಾರ ಆಗಿರೋದನ್ನ ನೋಡೋದಕ್ಕೇ ಅಥವಾ ಅಮ್ಮ ದೇವ್ರನ್ನ ಅಲಂಕಾರ ಮಾಡಿರ್ತಾರಲ್ವ, ಆ ಹೂವು ಆ ಇದರಲ್ಲಿ ನೋಡೋದಕ್ಕೆ ಒಂಥರ ಕಣ್ಣು ತುಂಬಿದಂಗೆ ಫೀಲ್ ಆಗ್ತಿರುತ್ತೆ, ಮನಸ್ಸಿಗೆ ಏನೋ ಒಂಥರ ಫೀಲ್ ಆಗುತ್ತೆ. ಇಲ್ಲಿ ನೀವು ಎಷ್ಟು ದೇವ್ರನ್ನ ನೋಡ್ತೀರಾ, ಅದು ಎಷ್ಟು ದೊಡ್ಡ ದೊಡ್ಡದಾಗಿ ಆ ಹೂವಿನ ಆರ್ಚ್ ಆಗ್ಬೋದು, ಆ ರೆಡಿ ಮಾಡ್ತಾ ಇರೋದಿರ್ಬೋದು, ಅಬ್ಬ ಒಂದೊಂದು ಒಂದೊಂದು ದೇವರು ಕೂಡ ಒಂದೊಂದು ಅವತಾರದಲ್ಲಿ ರೆಡಿ ಮಾಡ್ತಾಯಿದ್ರು. ನಂಗೆ ಇಲ್ಲಿ ನೋಡಿದಾಗಲೇ ಗೊತ್ತಾಗಿದ್ದು ಇಷ್ಟೆಲ್ಲ ಅವತಾರದಲ್ಲೂ ಕೂಡ ಅಣ್ಣಮ್ಮನ ತಾಯಿನ ಒಂದು ಅಲಂಕಾರ ಮಾಡ್ತಾರೆ. ಮತ್ತು ಇಷ್ಟು ಕೋಲ್ಗಳನ್ನೆಲ್ಲ ಕಟ್ಟಿ ಮತ್ತು ಸಖತ್ತು ಗ್ರ್ಯಾಂಡಾಗಿ ದೇವ್ರನ್ನ ಅಲಂಕಾರ ಮಾಡ್ತಾಯಿದ್ರು. ಇದೇನು ಹೂವು ಎಲ್ಲ ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಹೋದರೆ ನಂಗೆ ದೇವಸ್ಥಾನಕ್ಕೆ ಹೋದರೆ ಯಾವುದೋ ಹೂವಿನ ಮಂಡಿಗೆ ಹೋಗಿದ್ದೀವಿ ಅನ್ನುವಷ್ಟು ಹೂವು, ಆ ಒಂದು ದೇವರು ಎಲ್ಲನೂ ಮಾತ್ರ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಬೆಸ್ಟ್ ಅನ್ನೋ ಥರ ಆಯಿತು. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು, ಪೂಜೆ ಆಯಿತು. ಆನಂತರ ಒಳಗಡೆನೂ ದೇವ್ರ ದರ್ಶನ ಎಲ್ಲ ಮುಗಿಸಿ ನಾವು ಹೊರಗಡೆ ಬಂದು ಇಲ್ಲಿ ಕಲ್ಲು ಎಲ್ಲ ದೇವ್ರದ್ದು ಏನಿರುತ್ತೆ ಅಲ್ಲಿ ಮೊಸರು ಹಾಕಿ ಮೊಸರನ್ನೆಲ್ಲ ಇಟ್ಟು ಪೂಜೆ ಮುಗಿಸ್ಕೊಂಡು ಆನಂತರ ಮನೆಗೆ ಬಂದಿದ್ದು. ನಾವೆಲ್ಲ ಆಲ್ರೆಡಿ ಹೇಳ್ದಾಗ ತಿಂಡಿ ತಿನ್ಕೊಂಡು ಹೋಗಿದ್ವಿ, ನಮ್ಮ ಮನೆಯವ್ರು ತಿಂಡಿ ತಿಂದಿರಲಿಲ್ಲ. ಮತ್ತು ನಾವು ಮನೆಗೆ ಬರೋಷ್ಟರಲ್ಲಿ ಮಧ್ಯಾಹ್ನನೇ ಆಗೋಯಿತು. ಆಗಿದ್ದರಿಂದ ಇಲ್ಲಿ ಮನೆಯವರಿಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿಯೋದಕ್ಕೆ ಶುರು ಆಗಿತ್ತು. ಬಟ್ ನಮಗೆಲ್ಲ ಊಟ ಬೇಕು ಅಂತ ಅನಿಸಿರ್ಲಿಲ್ಲ. ಅಮ್ಮ ಬೇರೆ ಮನೆಗೆ ಹೋಗಿ ಒಬ್ಬಟ್ಟು ಮಾಡೋಣ, ಮಧ್ಯಾಹ್ನ ಊಟಕ್ಕೆ ಒಬ್ಬಟ್ಟು ಮಾಡೋಣ ಅಂತಿದ್ರು. ಬಟ್ ಇಲ್ಲೇ ಟೈಮ್ 1 ಗಂಟೆ ಆಗೋಯಿತು. ಜೊತೆಗೆ ನಂದು ಕೆಲಸಗಳಿದ್ವು ಇಲ್ಲ, ಅದಕ್ಕೋಸ್ಕರ ನಿಧಾನಕ್ಕೆ ರಾತ್ರಿಗೆ ಒಬ್ಬಟ್ಟು ಮಾಡ್ಕೊಂಡ್ರಾಯ್ತು, ಈಗ ಮನೆಗೆ ಹೋಗ್ಬಿಟ್ಟು ಏನಾದರೂ ಫ್ರೈಡ್ ರೈಸ್ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಇದು ಮಾಡಿದ್ವಿ. ಬಟ್ ನಾವು ಬೆಳಗ್ಗೆ ಹೊರಡೋ ಗಡಿಬಿಡಿಲಿ ನಾನು ಪಾತ್ರೆ ಎಲ್ಲ ಏನೂ ತೊಳೆದಿರಲಿಲ್ಲ, ಎಲ್ಲ ಹಾಗೆ ಗುಡ್ಡೆ ಹಾಕ್ಬಿಟ್ಟಿದ್ದೆ. ಅಂದರೆ ತಿಂಡಿ ತಿಂದಿದ್ದೆಲ್ಲ ಪಾತ್ರೆಗಳು ಹಾಗೆ ಇತ್ತು. ಅಮ್ಮ ಏನು ಮಾಡಿದ್ರು, ಬಂದಿದ್ದ ತಕ್ಷಣ ಫುಲ್ ಪಾತ್ರೆ ತೊಳ್ಕೊಂಡು ನಿಂತ್ಕೊಂಡ್ರು. ಇನ್ನೊಂದು ಕಡೆ ನಮ್ಮ ಅತ್ತಿಗೆಯವರು ಮನೆಯವ್ರಿಗೆ, ಅಣ್ಣಂಗೆ ಎಲ್ಲರಿಗೂ ಕೂಡ ಇಲ್ಲಿ ಟೀ, ಕಾಫಿ, ಹಾಲು ಅನ್ನೋ ಥರ ಅವರು ಮಾಡ್ತಾಯಿದ್ರು. ನಮ್ಮ ಪಾರ್ಥಂಗೆ ದೋಸೆ ಹಾಕೊಟ್ವಿ, ಅವನು ಒಂದು ತಿನ್ನೋದ್ರಲ್ಲೇ ಸುಸ್ತಾದ. ನಮ್ಮ ಮಕ್ಳದ್ದು ಏನಪ್ಪ ಅಂದರೆ ನಮ್ಮ ಪಾರ್ಥದ ಚೆರ್ರಿದು ಒಂದು ಸರಿ ಕೂತ್ಕೊಂಡು ನೀಟಾಗಿ ಊಟ ಮಾಡೋದಿಲ್ಲ. ನಮ್ಮ ಚೈತು ಚೈಟುದು ಹೆಂಗೆ ಅಂದರೆ ಒಂದು ಸರಿ ಅವ್ರು ತಿಂದ್ಬಿಟ್ರೆ ಆರಾಮಾಗಿರ್ತಾರೆ. ಬಟ್ ನಮ್ಮ ಪಾರ್ಥಂದು ಏನಂದರೆ ಇಷ್ಟಿಷ್ಟೇ ಇಷ್ಟಿಷ್ಟೇ ತಿನ್ನೋದು, ಚೂರು ಚೂರೇ ತಿನ್ನೋದು. ಅವ್ನಿಗೆ ಅದು 2-2 ಅವರ್ಸ್ಗೂ ಬೇಕು ಅನಿಸುತ್ತೆ. ಹಾಗೆ ಒಂದು ಸರಿ ನೀಟಾಗಿ ಊಟ ಮಾಡಲ್ಲ ನಮ್ಮ ಪಾರ್ಥ. ಕೊಟ್ಟಿದ್ದು 2 ದೋಸೆಯಲ್ಲಿ ಪುಟಾಣಿದು ಒಂದು ದೋಸೆ ತಿಂದ, ಇನ್ನೊಂದು ದೋಸೆ ಬೇಡ ಅಂದ. ಅಷ್ಟೇ ಸಾಕು ಅಮ್ಮ, ನಂಗೆ ಹೊಟ್ಟೆ ತುಂಬಿತು ಅಂತ. ಹಾಗಾಗಿ ಸರಿ ಆಯಿತು ಅಂದ್ಬಿಟ್ಟು ಎಲ್ಲರೂ ನಮ್ಮ ಮನೇಲಿ ಸ್ವಲ್ಪ ತಿದ್ದು ನಾವು ಟೀ ಎಲ್ಲ ಕುಡಿದು ಅಮ್ಮ ಎಲ್ಲ ಮನೆ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಟ್ರು. ಎಲ್ಲ ಮುಗಿಸ್ಕೊಂಡು ಈಗ ನಾವು ಬಂದಿದ್ದು ನಮ್ಮಮ್ಮ ಮನೆಗೆ. ಅಮ್ಮ ಮನೆಗೆ ಬಂದಿದ್ದ ತಕ್ಷಣ ಅಣ್ಣ ಎಲ್ಲ ತರಕಾರಿ ಎಲ್ಲ ಹಚ್ಕೊಟ್ರು. ಅದಕ್ಕೇನು ಕೂಡ ಏನೇನು ಬೇಕು ಎಲ್ಲ ರೆಡಿನೂ ಕೂಡ ಅವರು ಮಾಡ್ಕೊತಾಯಿದ್ರು. ಇಲ್ಲಿ ಮಧ್ಯಾಹ್ನ ವಡೆ ಮಾಡೋದಕ್ಕೆ, ವಡೆ ಅಲ್ಲ ಸಾರಿ, ಒಬ್ಬಟ್ಟು ಮಾಡೋದಕ್ಕೆ ಕಡಲೆಬೇಳೆ ಎಲ್ಲನೂ ಬೇಯಿಸ್ಕೊತಾಯಿದ್ರು. ನಾನು ಫ್ರೈಡ್ ರೈಸ್ ಮಾಡ್ಕೊಂಬಿಡೋಣ ಅಂತ, ಜೊತೆಗೆ ಫ್ರೈಡ್ ರೈಸ್ಗೆ ಒಂದೆರಡು ಬಜ್ಜಿನೂ ಕೂಡ ಇರಲಿ ಅಂತ ಹೇಳಿ ಬಜ್ಜಿನೂ ಕೂಡ ಇಲ್ಲಿ ರೆಡಿ ಮಾಡ್ಕೊತಾಯಿದ್ರು. ಅದಕ್ಕೆ ಒಟ್ಟಿನಲ್ಲಿ ನಮ್ಮ ಮನೇಲಿ ಜನ ಇವಾಗ ಹೇಗೆ ಅಂತಂದರೆ ನಾವು ನಾವೇ ಸೇರಿಕೊಂಡ್ರು ಮನೆ ತುಂಬಿದಂಗಾಗಿದೆ. ಸುಮಾರು ಜನ ಈ ಒಂದು ನಮ್ಮ ಒಂದು ಕುಟುಂಬ ನೋಡಿ ಹಾರೈಸ್ತಾ ಇದ್ದೀರಾ, ಆಶೀರ್ವದಿಸ್ತಾ ಇದ್ದೀರಾ. ಯಾರ ಕೆಟ್ಟ ದೃಷ್ಟಿನೂ ನಿಮ್ಮ ಫ್ಯಾಮಿಲಿ ಮೇಲೆ ಬೀಳದೇ ಇರಲಿ, ಹೀಗೆ ಸದಾ ಚೆನ್ನಾಗಿರಿ, ನಗ್ನಗ್ತಾ ಇರಿ ಅಂತ ಪ್ರತಿಯೊಬ್ಬರು ನನಗೆ ಹೇಳೋದ್ರಿಂದ ತುಂಬಾ ಖುಷಿ ಆಗ್ತಾಯಿದೆ. ನಮ್ಮನ್ನು ಅಂದರೆ ನಾವು ಒಟ್ಟಿಗೆ ಈ ಥರ ಇರೋದನ್ನು ನೋಡಿ ನೀವೆಲ್ಲರೂ ಖುಷಿಪಟ್ಟು ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂತ ಹೇಳಿ ಆಶೀರ್ವದಿಸ್ತೀರಲ್ಲ, ಅದರಂಥದ್ದು ಭಾಗ್ಯ ಸೌಭಾಗ್ಯ ಬೇರೆದಿಲ್ಲ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತಿನ ಒಂದು ಡೇಯಲ್ಲಿ ಇದಿಷ್ಟು ನನ್ನ ಒಂದು ವ್ಲಾಗ್ ಆಗಿತ್ತು. ಆನಂತರ ಅಮ್ಮ ಎಲ್ಲ ಅಡುಗೆ ಮಾಡಿದರು. ನಾನು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಅಮ್ಮ ಮನೆಯಿಂದ ಊಟ ಮುಗಿಸ್ಕೊಂಡು ಮತ್ತೆ ನಮ್ಮ ಮನೆಗೆ ಹೋಗಬೇಕಾಗಿ ಬಂತು. ಹೋಗಿ ಬಂದಿದ್ದೆ ನಾನು ಸಂಜೆ ಅನ್ನೋ ಥರ ಆಯಿತು. ಆಮೇಲೆ ಬ್ಲಾಗಲ್ಲಿ ನಾನು ತೋರಿಸಿದ್ದೀನಿ ಅಮ್ಮ ಏನೇನು ಅಡುಗೆ ಮಾಡಿದ್ದಾರೆ ಅಂತ. ಈಗ ಸದ್ಯ ಅಪ್ಪನೂ ಕೂಡ ಬಂದರು. ಇಲ್ಲಿ ಅಣ್ಣ, ನಮ್ಮ ಮನೆಯವರು, ಮಕ್ಕಳು ಎಲ್ಲರೂ ಕೂತ್ಕೊಂಡು ಫ್ರೈಡ್ ರೈಸು ಜೊತೆಗೆ ಬಜ್ಜಿ ತಿನ್ಕೊಂಡು ಮಾತಾಡ್ಕೊಂಡು ಕೂತಿದ್ರು. ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ, ತುಂಬ ಚೆನ್ನಾಗಿ ಕೂತಿದ್ರು ಎಲ್ಲರೂ ಅಂತ. ಇಲ್ಲ ಅಮ್ಮನೂ ಕೂಡ ಏನೋ ತಿಂತಾಯಿದ್ರು, ಇಲ್ಲ ಅದಕ್ಕೇನೂ ಕೂಡ ಅಡುಗೆ ಮಾಡ್ತಿದ್ರು.